ನಮಸ್ಕಾರ ನಾನು ಡಾಕ್ಟರ್ ರಾಮ್ ಎಲ್ ಹರಿಸಿ ಎಸ್ ಪಿ ಕೊಪ್ಪಳ ಇದ್ದೀನಿ ನಾನು ಕೊಪ್ಪಳ ಜಿಲ್ಲೆ ಎಲ್ಲ ಜನತೆಗೆ ಒಂದು ವಿನಂತಿ ಮಾಡೋದೇನಂತಂದರೆ ಒಂದನೇ ತಾರೀಕಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸ್ಬೇಕು ವೆಹಿಕಲ್ ಸವಾರರು ಹೆಲ್ಮೆಟನ್ನು ಧರಿಸ್ಬೇಕು ಅಂತ ಹೇಳಿ ಕಡ್ಡಾಯವಾಗಿ ಒಂದನೇ ತಾರೀಕಿಂದ ನಾವು ಇಂಪ್ಲಿಮೆಂಟ್ ಮಾಡೋ ನಿಟ್ಟಿನಲ್ಲಿ ನಾಳಿಂದ ಶುರು ಮಾಡ್ತಾಯಿದ್ದೀವಿ ಸೊ ಹಾಗಾಗಿ ಕೊಪ್ಪಳ ಜನತೆ ಎಲ್ಲರೂ ನಮಗೆ ಇಂಪ್ಲಿಮೆಂಟೇಷನ್ ಮಾಡಬೇಕಾದ್ರೆ ಸಹಕಾರ ಕೊಡಬೇಕು ಹಾಗೆ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಎಲ್ಲರೂ ಪಾಲಿಸಬೇಕು ಅಂತ ಹೇಳಿ ಎಲ್ಲ ಜನತೆಯಲ್ಲಿ ನಾನು ವಿನಂತಿಸ್ತೀನಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು ನಮ್ಮವರು ಎಲ್ಲ ಅಧಿಕಾರಿಗಳು ಜಿಲ್ಲೆಯಾದ್ಯಂತ ನಾಳೆಯಿಂದ ಕಟ್ಟುನಿಟ್ಟಾಗಿ ಈ ಹೆಲ್ಮೆಟಿನ ಇಂಪ್ಲಿಮೆಂಟೇಷನ್ ಸಲುವಾಗಿ ಎಲ್ಲರೂ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಧಿಕಾರಿಗಳು ಶುರು ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ನಾವು ಕ ಇಂದಿನ ಹತ್ತು ದಿನದಿಂದ ನಾವು ಕ ಸತತವಾಗಿ ಶಾಲೆ ಕಾಲೇಜು ಆವಾಗ ಬೀದಿಗಳಲ್ಲಿ ಮೀಟಿಂಗ್ ಮೀಟಿಂಗಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಟ್ಟುನಿಟ್ಟು ಹಾಗೂ ಫ್ಲೆಕ್ಸ್ಗಳಲ್ಲಿ ಎಲ್ಲ ಪ್ರಾಮಿನೆಂಟ್ ಫ್ಲೆಕ್ಸ್ ಫ್ಲೆಕ್ಸ್ಗಳು ಹಾಕಿ ಹೆಲ್ಮೆಟ್ ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡ್ತಾಯಿದ್ವಿ ಸೊ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ಬೇಕು ಅಂತ ಹತ್ತು ಗಣ ಹತ್ತು ದಿನದಿಂದ ನಾವು ಇದು ಸತತವಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಪ್ರಚಾರ ಇದೀವಿ ಸೊ ಹಾಗಾಗಿ ಸೊ ನಾಳೆಯಿಂದ ನಮಗೆ ಕೊಪ್ಪಳ ಜನತೆಯವರು ಸಹಕಾರ ಕೊಡಬೇಕು ಈ ಈ ರೂಲನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಎಲ್ಲರಲ್ಲಿ ವಿನಂತಿಸಿಕೊಡ್ತಾರೆ ಹಿಂದೆ ಹಿಂದೆ ಹಿಂದಿ ಬದಿ ಕಡ್ಡಾಯವಾಗಿದೆ ಈಗ ಪ್ರ ಈ ಪ್ರಸ್ತುತವಾಗಿ ಈಗ ನಾವು ಹೆಲ್ಮೆಟ್ ಓಡಿಸೋರು ಚಾಲನೆ ಮಾಡೋರಿಗೆ ಈಗ ಕಡ್ಡಾಯವಾಗಿ ಮಾಡ್ತಾಯಿದ್ದೀವಿ ಅದು ಹಿಂಬದಿದು ಹಾಗೆ ಮುಂದಿನ ದಿನಗಳಲ್ಲಿ ಚಾಲನೆ ಕೊಡ್ತೇವೆ ಈಗ ಹಿಂದೆ ಹತ್ತು ದಿನದಲ್ಲಿ ನಾವು ಪ್ರಚಾರ ಕೊಡ್ತಾಯಿದ್ದೀವಿ ನಾವು ಯಾರೇ ಹೆಲ್ಮೆಟ್ ಧರಿಸಿರಲಿಲ್ಲ ಅವರಿಗೆ ನಮ್ಮ ಅಧಿಕಾರಿಗಳು ಇನ್ಕ್ಲೂಡಿಂಗ್ ಪಿ ಎಸ್ ಐಸ್ ಎಲ್ಲರೂ ರೋಸ್ ಕೊಟ್ಟು ಏನು ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ ಇನ್ನೇ ಗುಡ್ ಸೆನ್ಸ್ ನೀವು ಹೆಲ್ಮೆಟ್ ಧರಿಸಿ ಅಂತೇಳಿ ನಾವು ಆ ಥರ ಎಲ್ಲ ಚಾಲನೆ ಮಾಡೋಕ್ಕೆ ಇವೆಲ್ಲ ಕ್ರಮಗಳು ತೊಗೊಂಡಿದ್ದೀವಿ ಸೊ ನಾವು ಒಂದನೇ ತಾರೀಕಿಂದ ಕಡ್ಡಾಯವಾಗಿ ಮಾಡ್ತಾ ಇದ್ದೀವಿ ಪೆನಾಲ್ಟಿ ಮಾಡ್ತಾರೆ ಅದು ಆ್ಯಸ್ ಪರ್ ಲಾ ಅದು ಪೆನಾಲ್ಟಿ ಇರುತ್ತೆ